ಇತ್ತ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ರೌಂಡ್ಸ್ ಹಾಕಿದ್ದಾರೆ. ಇನ್ನು ಅದೇ ರೀತಿಯಾಗಿ ಹೋದಲ್ಲೆಲ್ಲ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರುಗೆ ಅಭೂತಪೂರ್ವವಾದಂತಹ ಬೆಂಬಲ ಸಿಗ್ತಾ ಇದೆ. ನಾನೇನು ಇಲ್ಲಿಗೆ ಹೊಸಬನಲ್ಲ, ನಾನು ಇದೇ ಜಿಲ್ಲೆಯವನು, ಈ ಜಿಲ್ಲೆಗೆ ನಾನೇನು ಹೊಸಬನಲ್ಲ. ಮತದಾರರ ಸಂಖ್ಯೆ, ಸಮಸ್ಯೆ, ಮನಸ್ಥಿತಿಯನ್ನು ಆಲಿಸುವಂತಹ ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ. ಈ ಜನರ ಪ್ರೀತಿ ವಿಶ್ವಾಸ ನೋಡಿ ಅವರ ಋಣ ತೀರಿಸೋದು ಹೇಗೆ? ಪಕ್ಷ ನಾಯಕರು, ಜನ ನಮ್ಮ ಜೊತೆಗಿದ್ದಾರೆ, ನನಗೆ ಯಾವುದೇ ರೀತಿಯಲ್ಲೂ ಕೂಡ ಭಯ ಇಲ್ಲ. ಎಂಪಿ ಆಗಿ ಸರ್ಕಾರದ ಸಹಾಯವನ್ನ ಪಡೆದುಕೊಂಡು ಅಭಿವೃದ್ಧಿ ಮಾಡ್ತೀನಿ ಅಂತ TV5 ಕನ್ನಡಕ್ಕೆ ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಹೇಳಿಕೆ ಕೊಟ್ಟಿದ್ದಾರೆ.
ಮಾಡಬೇಕು, ನಮ್ಮ ಜಿಲ್ಲೆಯನ್ನ ಗೆಲ್ಲಿಸಬೇಕು ಅಂತ ಹೇಳಿ ಕಳೆದ ಚುನಾವಣೆಯಲ್ಲಿ ಸುಮಲತಾ ಅವರನ್ನ ಗೆಲ್ಲಿಸಿದ್ದು. ಅದೇ ರೀತಿ ಇವತ್ತು ದಿನ ಈ ರೀತಿ ಅವ್ರು ಕೊಟ್ಟರೆ ಆ ಪಕ್ಷಕ್ಕೆ ಕೊಟ್ಟರೆ ಅಂತ 3 ಸ್ಥಾನನೇ ಅವರ ಕುಟುಂಬಕ್ಕೆ ಇಟ್ಕೊಂಡಿದ್ದಾರೆ. ತಾವೆಲ್ಲರೂ ದಿನ ಮನಸ್ಸಲ್ಲಿ ಇಟ್ಕೋಬೇಕು. ನಮ್ಗೆ ಯಾರು.
ಕಣ ದಿನ ಇರ್ತಕ್ಕಂಥದ್ದು. ಇವತ್ತು srirangapatna ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಟಾರ್ ಚಂದ್ರು ಅವರು ತಮ್ಮ ಪ್ರಚಾರದ ಹಬ್ಬರವನ್ನು ಮುಂದುವರಿಸಿರ್ತಕ್ಕಂಥದ್ದು. ಈಗಾಗಲೇ ಎರಡು ಸುತ್ತಿನ ಪ್ರಚಾರವನ್ನು ಮುಗಿಸಿ ಮೂರನೇ ಸುತ್ತಿನ ಪ್ರಚಾರವನ್ನು ನಡೆಸಿರ್ತಕ್ಕಂಥ ಸ್ಟಾರ್ ಚಂದ್ರು ಅವರು ಹಳ್ಳಿ ಹಳ್ಳಿಗಳ ಪ್ರದಕ್ಷಿಣೆಯನ್ನು ಕೂಡ ಹಾಕ್ತಾ ಇರ್ತಕ್ಕಂಥದ್ದು. ಇವತ್ತು srirangapatna ವಿಧಾನಸಭಾ ಕ್ಷೇತ್ರದ ಪಾಲಳ್ಳಿ ಗ್ರಾಮದಲ್ಲಿ ಪ್ರಚಾರದಲ್ಲಿ ತೊಡಗಿರ್ತಕ್ಕಂಥ ಸ್ಟಾರ್ ಚಂದ್ರು ಅವರು ನಮ್ಮ ಜೊತೆಲಿದ್ದಾರೆ, ಅವ್ರನ್ನ ಮಾತನಾಡಿಸ್ತೇನೆ. ಸರ್, ಈಗಾಗಲೇ ಎರಡು ಸುತ್ತಿನ ಪ್ರಚಾರವನ್ನು ಮುಗಿಸಿ ಮೂರನೇ ಸುತ್ತಿನ ಪ್ರಚಾರಕ್ಕೆ ಅಣಿ ಇಟ್ಟಿದ್ದೀರಿ. ಈಗ ಏನು ಹಳ್ಳಿ ಹಳ್ಳಿಗಳಿಗೆ ಪ್ರದರ್ಶನ ಹಾಕೋ ಮುಖಾಂತರವಾಗಿ ಅಲ್ಲಿ ಪ್ರಚಾರ ಕಾರ್ಯವನ್ನು ಕೈಗೊಳ್ತಾ ಇದ್ದೀರಿ, ಹೇಗೆ ಸಿಗ್ತೀರಾ ಸರ್ ರೆಸ್ಪಾನ್ಸ್?
ಈಗ ಎಲ್ಲ ನಮ್ಮ ಬಾಬಣ್ಣರ ಜೊತೆಗೂಡಿ ನಮ್ಮ ಎಲ್ಲ ಕಾರ್ಯಕರ್ತರು, ನಾಯಕರುಗಳು ಜೊತೆಗೂಡಿ ಪ್ರಚಾರ ಮಾಡ್ತಾಯಿದ್ದೀನಿ. ಈಗ ಹಿಂದೆ ಅಲ್ಲಲ್ಲೇ ಲೀಡರ್ಗಳ ಜೊತೆ ಮಾತಾಡಿದ್ದು, ಈಗ ಓಟ್ ಯಾರು ಹಾಕ್ತಾರೆ, ಮತ ಬಾಂಧವರು ಯಾರಿದ್ದಾರೆ ಅವ್ರುಗಳ ಜೊತೆ ಸೇರಿ ನಾನು ಪ್ರಚಾರ ಆರಂಭಿಸಿದ್ದೀನಿ.
ಸರ್, ಈಗ ಸ್ಟಾರ್ ಚಂದ್ರು ಅವರು ಒಂದು ರೀತಿ ಬಿಲ್ಡರು, ಅವರು ಬೆಂಗಳೂರಿನಲ್ಲಿದ್ದವರು, ಸ್ಥಳೀಯ ಜನರಿಗೆ ಗೊತ್ತಿಲ್ಲ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಿತ್ತು. ಹೀಗಾಗಿ ನೀವು ಸ್ಥಳೀಯ ಮಟ್ಟದ ಕಾರ್ಯಕರ್ತರನ್ನ ಅಥವಾ ಮತದಾರರನ್ನ ನೇರವಾಗಿ ಭೇಟಿ ಮಾಡಲಿಕ್ಕೆ ಹೊರಟಿದ್ದೀರಿ. ಇಂಥ ಸಂದರ್ಭದಲ್ಲಿ ಜನರ ಮನಸ್ಥಿತಿ ಹೇಗಿದೆ, ಅವರ ಸಮಸ್ಯೆಗಳನ್ನ ಆಲಿಸಿದ್ದೀರಾ, ಏನು ಸಲಹೆಗಳನ್ನ ಕೊಡ್ತಿದ್ದಾರೆ?
ನಾನು ಹೊಸಬನೇನಲ್ಲ, ಇದೇ ಜಿಲ್ಲೆನು, ಎಲ್ಲ ರೈತರ ಮಗ. ನಾನು ಓದಿದ್ದು ಎಲ್ಲ ಇಲ್ಲೇ ಬೆಳ್ಳೂರು ಸ್ಕೂಲಲ್ಲಿ. ನನಗೇನು ಹೊಸ್ತೇನಲ್ಲ, ಎಲ್ಲ ರೈತರು ಗೊತ್ತು, ಎಲ್ಲ ಲೀಡ್ರುಗಳು ನನಗೆ ಗೊತ್ತು. ನನಗೇನಂತ ತೊಂದರೆ ಏನಿಲ್ಲ. ನಾನೇನಂದ್ರೆ ನಮ್ಮ ಓಟ್ ಯಾರು ಹಾಕ್ತಾರೆ ಅವ್ರ ಜೊತೆ ಒಡನಾಟಿಕೆ ಇಟ್ಕೊಂಡು ನಾನು ಅವ್ರ ಹತ್ರ ಮತ ಕೇಳಿ ಅವರ ಸಮಸ್ಯೆಗಳು ಏನಿದೆ ಅಂತ ಕೇಳ್ಕೊಂಡು ಮುಂದಿನ ದಿನಗಳು ಮಾಡೋಕ್ಕೆ ಅನುಕೂಲ ಆಯ್ತದೆ. ಅವರು ನನಗೆ ಭೇಟಿ 1 to 1 ಭೇಟಿ ಆದರೆ ನನ್ನ ಬಗ್ಗೆನೂ ಅವ್ರಿಗೆ ಗೊತ್ತಾಗ್ತದೆ ಅಂತ ತಿಳಿದು ಎಲ್ಲ ಊರೂರು ಓಡಾಡ್ತಾ ಇದ್ದೀನಿ.
ಸರ್, ಇವತ್ತು srirangapatna ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾದಂಥ ರಮೇಶ್ ಬಂಡಿಗೆ ಸಿದ್ದೇಗೌಡರ ನೇತೃತ್ವದಲ್ಲಿ ಬೃಹತ್ ಬೈಕ್ ರ್ಯಾಲಿ ಕೂಡ ನಿಮಗೆ ಜೊತೆಗೆ ಸಾಥ್ ನೀಡ್ತಾ ಇರ್ತಕ್ಕಂಥದ್ದು. ಇವತ್ತಿನ ಈ ಪರಿಸ್ಥಿತಿನಲ್ಲಿ ಜನರ ಮನಸ್ಥಿತಿ ಹೇಗಿದೆ ಅಂತೇಳಿ ಹರ್ತಿದ್ದೀರಾ?
ನೀವೇ ನೋಡ್ತಾ ಇದ್ದೀರಿ, ಎಲ್ಲರೂ ಅವ್ರ ಮನಸ್ಫೂರ್ತಿಯಾಗಿ ಈ ಬಿಸಿಲಲ್ಲೂ ಬಂದು ನಮ್ಮ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಆ ಋಣ ಹೇಗೆ ತೀರ್ಬೇಕು ಅಂತ ಈಗ 2 ಬಾರಿ ನಾನು ಬಂದಾಗ್ಲೂ ಅದಕ್ಕಿಂತ ಡಬಲ್ ಹೆಚ್ಚಿಗೆ ಆಗಿ ಇನ್ನು ಜನಸಂಖ್ಯೆಯಲ್ಲಿ ರೈಕ್ ವ್ಯಾಲಿ ಎಲ್ಲ ಥರದ್ದು ರೋಡಲ್ಲಿ ಶೋ ನಡ್ಕೊಂಬರ್ತಾ ಇದ್ದಾರೆ, ಮನೆ ಮನೆ ನಿಂತ್ಕೊತಾ ಇದ್ದಾರೆ. ಆ ದೇವಸ್ಥಾನಗಳ ಮುಂದೆ ಅಲ್ಲಲ್ಲಿ ನೆರಳಿರೋ ಕಡೆ ನಿಂತು ಮಾತಾಡಿ ಅವ್ರ ಸಮಸ್ಯೆ ಏನಂತ ಕೇಳ್ಕೊಂಡು ಅವ್ರ ಮತ್ತೆ ಕೇಳ್ಕೊಂಡ್ ಬರ್ತಾ ಇದ್ವಿ. ದಯಮಾಡಿ ನನಗೆ ಸಹಾಯ ಮಾಡಿ, ನಿಮ್ಮ ಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಡಿ, ಕೈ ಮುಗಿದು ನಾನು ಕೇಳ್ಕೊತಾ ಇದ್ದೀನಿ.
ಸ್ಟಾರ್ ಚಂದ್ರು ಅಂದರೆ ದೊಡ್ಡ ಬಿಲ್ಡರು, ಉದ್ಯಮಿ. ಅವ್ರು ಏನಂತ ಹೇಳಿದ್ರೆ ಯಾವಾಗಲೂ ಕೂಡ AC ರೂಮಲ್ಲಿ ಇರ್ತಾರೆ ಅನ್ನೋ ಒಂದು ಮಾತಿತ್ತು. ಅದಕ್ಕೆ ಅಪವಾದ ಎಂಬಂತೆ ಇವತ್ತು ಒಂದು ಹಳ್ಳಿಕಟ್ಟೆ ಮೇಲೆ ಕೂತು ಸಾರ್ವಜನಿಕರ ಜೊತೆ ತಿಂಡಿ ಸೇವನೆ ಮಾಡಿದ್ರಿ. ಅದು ಕೂಡ ಏನೋ ಒಂದು ರೀತಿ ಜನರ ಜೊತೆ ಒಡನಾಟಕ್ಕೂ ಕೂಡ ಉತ್ತಮವಾಗುತ್ತೆ. ಇದ್ರ ಬಗ್ಗೆ ಏನು ಅನಿಸ್ತದೆ?
ನಾನು ಹೈಸ್ಕೂಲು PUC ಹೋಗೋವರೆಗೂ ವ್ಯವಸಾಯ ಮಾಡಿ ದನ ಕಟ್ಟಿ ಹೋಗಿ ತಪ್ಪೆ ತಲೆ ಮೇಲೆ ಹೊತ್ತಿ ಬಟ್ಟೆ ಬಿಚ್ಚಾಕ್ಬಿಟ್ಟು ಮುಖ ತೊಳ್ಕೊಂಡು ಅದೇ ಇದ್ರಲ್ಲಿ ಹೋಗಿ ಬಂದಿರೋ ರೈತರ ಮಗ. ನಾವೇನು ಹುಡ್ತಿದ್ದಲ್ಲೇ ಏಸಿರ್ಲಿಲ್ಲ. ನಮ್ಮ ತಂದೆನೂ ಒಬ್ಬ ರೈತ ಕುಟುಂಬ, ಸಣ್ಣ ಕುಟುಂಬ. ನಾವೆಲ್ಲ ಸಗಳಿನ ಒತ್ತುಬಿಟ್ಟು ಹೋಗ್ಬೇಕಾದ್ರೆ ಸ್ಕೂಲ್ಗೆ ಬಟ್ಟೆ ಮೇಲೆಲ್ಲ ಹರಿದಿರೋದು, ಸ್ನಾನ ಮಾಡ್ತಿಲ್ಲ, ವಾರಕ್ಕೆ ಒಂದೇ ಸತಿ ಸ್ನಾನ ಮಾಡ್ತಿದ್ದು. ಹಂಗಾಗಿ ನಮ್ಗೇನು ಅಂಥದ್ದೇನು ಹೊಸ್ತೇನಲ್ಲ.
ಸೊ ಈ ಜನರ ಪ್ರೀತಿ ಮತ್ತು ವಿಶ್ವಾಸವನ್ನು ನೋಡಿದ್ರೆ ಏನು ಅನಿಸುತ್ತೆ ಸರ್?
ಅವರ ಋಣನ ಹೇಗೆ ತೀರಿಸ್ಬೇಕು ಅನ್ನೋದು ನಂಗೆ ಗೊತ್ತಾಯ್ತಾ ಇಲ್ಲ. ಅಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದಾರೆ. ದಯಮಾಡಿ ದೇವರಲ್ಲಿ ಕೇಳ್ಕೊಳ್ಳೋದಷ್ಟೇ, ನಾನು ಗೆದ್ದಾದ್ಮೇಲೆ ಅವ್ರ ಋಣನ ಹೆಂಗೆ ತೀರಿಸ್ಬೇಕು ಅಂತ ಇದು ಮಾಡಬೇಕು ಅಂತ.
ಸರ್, ಈಗ ಹಳ್ಳಿ ಹಳ್ಳಿಗಳಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದೀರಾ, ಮುಂದೆ ಯಾವ ರೀತಿ ಇರ್ತದೆ ಮತ್ತು ಯಾರೆಲ್ಲ ನಿಮ್ಮ ಸಪೋರ್ಟಿಗೆ ಅಂದರೆ ಪ್ರಚಾರದಲ್ಲಿ ಯಾರೆಲ್ಲ ರಾಜ್ಯ ನಾಯಕರಾಗ್ಬೋದು ಅಥವಾ ರಾಷ್ಟ್ರ ನಾಯಕರು, ಬೇರೆ ಯಾರಾದರೂ ವಿಶೇಷ ಅತಿಥಿಗಳು ಬಂದು ಪಾಲ್ಗೊಳ್ಳುವಂಥ ಸಾಧ್ಯತೆ ಇದೆಯಾ?
ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬರ್ತಾರೆ, DK Shivakumar ಸಾಹೇಬರು ಬರ್ತಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರೆ, ನಮ್ಮ ಎಲ್ಲ ನರೇಂದ್ರ ಅಣ್ಣ, ಬಾಬಣ್ಣ, ಎಲ್ಲ MLAಗಳು ಬಂದು, ದರ್ಶನ್ ಪುಟ್ಟಣ್ಣಯ್ಯರು, ರವಿಶಂಕರು, ಉದಯಗೌಡರು, ರವಿ ಗಣಿಗ ಅವರು ಎಲ್ಲರೂ ಬರ್ತಾರೆ.
ಸರ್, ಇನ್ನು AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು, ಇವ್ರು ಯಾರಾದರೂ ಬರುವಂಥ ಸಾಧ್ಯತೆ ಇರಿದೆಯಾ? ಅವ್ರಿಗೆ ಏನಾದರೂ ಆಹ್ವಾನ ಕೊಟ್ಟಿದ್ದೀರಾ ಅಂತ?
ಅಲ್ಲ, ನಮ್ಮ ಹಿರಿಯ ನಾಯಕರು ಮಾತಾಡ್ತಾರೆ, ಅದು ಒಂದಿನ ಬರ್ತಾರೆ ಅಂತ ಹೇಳಿದ್ದಾರೆ. ನನಗೆ ಟೈಮ್ ಕರೆಕ್ಟಾಗಿ ಗೊತ್ತಿಲ್ಲ ಯಾವ ದಿನ ಬರ್ತಾರೆ ಏನಂತ. ನಮ್ಮ ನಾಯಕರುಗಳು ಮಾತಾಡ್ತಾರೆ ಅದ್ರ ಬಗ್ಗೆ.
ಸರ್, ಈಗ ಕುಮಾರಸ್ವಾಮಿ ಅವರು ಕೂಡ ನಾಮಪತ್ರ ಸಲ್ಲಿಸಾಗಿದೆ, ಅವರು ಕೂಡ ಒಂದು ಬೃಹತ್ ಶಕ್ತಿ ಪ್ರದರ್ಶನ ಕೂಡ ಮಾಡಿದ್ದಾರೆ. ಈಗ ಅವರು ತಮ್ಮ ಎದುರಾಳಿಯಾಗಿದ್ದಾರೆ, ಏನು ಅನ್ಸುತ್ತೆ ಸರ್ ಅವ್ರನ್ನ ಫೇಸ್ ಮಾಡಲಿಕ್ಕೆ ಯಾವ ರೀತಿ ಸನ್ನದ್ಧರಾಗಿದ್ದೀರಿ ಅಂತ?
ನಾನು ಅಣ್ಣವ್ರ ಬಗ್ಗೆ ನಾನು ಆಗ್ಲಿಂದಲೇ ಹೇಳ್ತಿದ್ದೀನಿ, ಅವ್ರ ಬಗ್ಗೆ ಏನು ಹೇಳೋದು. ನಮ್ಮ ಪಕ್ಷ ನನಗೆ ಟಿಕೆಟ್ ಕೊಟ್ಟಿದ್ದೆ, ನಿಲ್ಲಿಸಿದೆ, ನಮ್ಮ ನಾಯಕರೆಲ್ಲ ನನ್ನ ಜೊತೆಲಿದ್ದಾರೆ, ನಮ್ಮ ಜನ ನಮ್ಮ ಜೊತೆ ಇದ್ದಾರೆ, ನನಗೇನು ತೊಂದರೆ ಇಲ್ಲ. ನನ್ ಗೆಲ್ತೀನಿ, 100ಕ್ಕೆ 100 ಗೆಲ್ತೀನಿ, ನನಗೇನು ಭಯ ಪಡ್ಬೇಕಾಗಿಲ್ಲ. ಸುಮ್ಮನೆ ಅವ್ರಿವ್ರು ಮಾತಾಡ್ತಾರೆ, ಭಯ ಪಡ್ತಾರೆ. ಪ್ರೀತಿ ಇರ್ತದೆ, ಪ್ರೀತಿ ಇದ್ದಟ್ಟಿಗೆ ಭಯ ಇರಲ್ಲ. ಅಪ್ಪನ ಕಂಡ್ರೆ ಭಯ ಇರಲ್ಲ, ಪ್ರೀತಿ. ದೂರ ನಿಂತ್ಕೋತೀವಿ, ತಂದೆ ತಾಯಿ ನೋಡಿದಾಗ ದೂರ ನಿಂತು ಹಂಗ ಅಂದ್ಬಿಟ್ಟು ಭಯ ಅಲ್ಲ, ಅದು ಪ್ರೀತಿ. ಹಂಗಂದಟ್ಟಿಗೆ ಕೆಲವ್ರು ಏನೇನೋ ಮಾತಾಡಿದ್ದಾರೆ, ಅದು ತೊಂದರೆ ಇಲ್ಲ. ನನ್ಗೆ ಆಶೀರ್ವಾದ, ಅದೇ ಆಶೀರ್ವಾದ ಅಂತ ನಾನು ನಮ್ಮಲ್ಲಿ ಕೇಳ್ಕ. ಯಾಕೆ ನಾನು ಗೌರವ ಕೊಡೋದೇ ಒಂದು ಭಯ ಅಂತ ಅಂದ್ರೆ ಆಯ್ತು, ಅದೇ ತೊಂದರೆ ಇಲ್ಲ ನಂಗೇನು.
ಸರ್, ಈಗ ಸ್ಟಾರ್ ಚಂದ್ರು ಅವರ ಮೈಂಡ್ನಲ್ಲಿ ಮಂಡ್ಯದ ಅಭಿವೃದ್ಧಿ ಬಗ್ಗೆ ಏನೆಲ್ಲ ಇದೆ ಅಂತ?
ನಾನು ಒಬ್ಬ MP ಆಗಿಬಿಟ್ಟು ಏನು ಮಾಡೋಕ್ಕಾಗಲ್ಲ. ನಮ್ಮ ಗೌರ್ಮೆಂಟ್ ಇದೆ, ನಮ್ಮ ಎಲ್ಲ ನಾಯಕರ ಜೊತೆ ನಮ್ಮ ಅಭಿವೃದ್ಧಿ ಇಂಡಸ್ಟ್ರಿ ತೆರೆಯೋದು, ಬೇರೆ ಬೇರೆ ವಾಟರ್ ಸಮಸ್ಯೆ ಇದೆ, ಆಮೇಲೆ ಬೇರೆ 108 ಇದೆ, ಅವೆಲ್ಲ ಕುಂತು ಅವ್ರ ಜೊತೆ ಚರ್ಚೆ ಮಾಡಿ ನಾನು ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತೇನೆ.
ಸರ್, ಇವತ್ತು ನಿಮ್ಮ ಫೇಸ್ಬುಕ್ನಲ್ಲಿ ಒಂದು ವಿಶೇಷವಾದಂಥ ಪೋಸ್ಟನ್ನು ನೋಡಿದೆ ಸರ್, ತುಂಬ ಖುಷಿ ಆಯಿತು. ಮಂಡ್ಯಕ್ಕೂ ಕೂಡ ಮೆಟ್ರೋನ ವಿಸ್ತರಣೆ ಮಾಡಬೇಕು ಅನ್ನೋದು ಏನು ವೆಂಕಟರಮಣೇಗೌಡ ಸ್ಟಾರ್ ಚಂದ್ರು ಅವರ ಯೋಜನೆ ಅಂತೇಳಿ, ಅದು ಯಾವ ರೀತಿ ಸಾಕಾರಗೊಳಿಸ್ತೀರಿ, ಏನೆಲ್ಲ ಪ್ಲ್ಯಾನ್ ಹಾಕೊಂಡಿದ್ದೀರಾ ಅದ್ರ ಬಗ್ಗೆ ಅಂತ?
ಮೊದಲು ಕೆಂಗೇರಿಗೆ ಲಾಸ್ಟ್ ಅಂತ ಹೇಳಿದರು, ಆಮೇಲೆ ಬಿಡದಿಗೆ ಅಂದರು. ನಾವು ಯಾಕೆ ಮಂಡ್ಯಕ್ಕೆ ತರಬಾರ್ದು? ಅದೊಂದು ಕನಸು ನನಗೂ ಒಂದು ಪ್ರಯತ್ನ ಮಾಡ. ಈಗ ನಾವೇ ಅನ್ಕೊಂಡಂಗೆ ಕೆಂಗೇರಿ ಲಾಸ್ಟ್ ಅನ್ಕೊಂಡಿದ್ದು, ಆಮೇಲೆ ಬಿಡದಿ ಬಂದಿದೆ. ಮಂಡ್ಯಕ್ಕೂ ತರೋಣ, ಅನುಕೂಲ ಆಗ್ತದೆ, ನಮ್ಮ ರೈತರ ಮಕ್ಕಳು ಓಡಾಡೋಕೆ ಆಯ್ತದೆ. ಮೆಟ್ರೋ ಇದ್ರೆ ಒಂದು ಹಾಫ್ ಆನ್ ಅವರಲ್ಲಿ ಬೆಂಗಳೂರಿಗೆ ಹೋಗ್ಬೋದು, ಈಸಿ ಆಗ್ತದೆ. ಪ್ರಯತ್ನ ಪಡೋಣ, ನಮ್ಮ ಕೈ ಶಕ್ತಿ ಮೀರಿ ದುಡಿಯೋಣ. ಅದಕ್ಕೋಸ್ಕರ ತಂದರೆ ನಮ್ಮ ಎಲ್ಲ ಥರದಲ್ಲೂ ನಮ್ಮ ಬೆಳವಣಿಗೆ ಅನುಕೂಲ ಆಗ್ತದೆ ಅಂತ ನನ್ನ ಕನಸು.
ಸರ್, ಸ್ಟಾರ್ ಚಂದ್ರು ಅವರು ಮೊದಲ ಬಾರಿಗೆ ಅಂದರೆ ಇಲ್ಲಿವರೆಗೂ ಕೂಡ ಹಿಂಭಾಗಲಲ್ಲಿ ಅಂದರೆ ಹಿಂದೆ ನಿಂತು ರಾಜಕಾರಣಿಗಳಿಗೆ ಸಹಾಯವನ್ನು ಮಾಡ್ಕೊಂಡು ಬಂದಿದ್ರಿ. ಆದರೆ ಇದೀಗ ನೇರವಾಗಿ ನೀವು ಚುನಾವಣಾ ಕಣದಲ್ಲಿದ್ದೀರಿ, ಹೇಗಿದೆ ರೆಸ್ಪಾನ್ಸ್ ಮತ್ತು ಹೆಂಗೆ ಅನ್ನಿಸ್ತಿದೆ ಸರ್?
ನಾನು ರಾಜಕೀಯ ಎಲ್ಲರ ಜೊತೆ ಬೆರ್ತಿದ್ದೀನಿ, ಗೊತ್ತಿದೆ. ಆದರೆ ನನಗೀಗ ಎಲ್ಲ ಜನ ಪ್ರೀತಿ ತೋರ್ಸೋದು ನೋಡಿದ್ರೆ ನಾನು ಜನಸೇವೆ ಮಾಡಬೇಕು ಅಂತ ಬಂದೆ, ಅದಕ್ಕೆ ಸಾರ್ಥಕ ಆಯಿತು ಅಂತ ನನ್ನ ಮನಸ್ಫೂರ್ತಿ ಹೇಳ್ತಾ ಇದ್ದೀನಿ.
ಸರ್, ಈಗ ಮಂಡ್ಯ ಜನರಿಗೆ TV5 ಕನ್ನಡದ ಮುಖಾಂತರವಾಗಿ ಏನೆಲ್ಲ ಹೇಳಲಿಕ್ಕೆ ಬಯಸ್ತೀರಾ ಮತ್ತು ಯಾವ ರೀತಿ ಅವ್ರಿಗೆ ಏನು ಮನವಿ ಏನು ಮಾಡ್ಕೊಳ್ತೀರಾ ಅಂತ?
ದಯಮಾಡಿ 26ನೇ ತಾರೀಕು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿದ್ದೀನಿ, ನನಗೆ ಮತ ನೀಡಿ ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕ್ಕೆ ಸದಾ ಸಿದ್ಧನಿರ್ತೀನಿ. ನಿಮ್ಮ ಮನೆ ಮಗ, ನಿಮ್ಮ ಮಗ ಅಂತ ತಿಳ್ಕೊಳ್ಳಿ, ನಿಮ್ಮ ಮನೇಲೊಬ್ಬ ಅಂತ ತಿಳ್ಕೊಂಡು ನನಗೆ ಸಹಾಯ ಮಾಡಿ ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕ್ಕೆ ಸದಾ ಸಿದ್ಧನಿರ್ತೀನಿ ಅಂತ ಕೈ ಮುಗಿದು ಕೇಳ್ಕೊತೀನಿ.
ಸರ್, ಇನ್ನು ಸರ್ಕಾರದ ಪಂಚ ಗ್ಯಾರಂಟಿಗಳು ಮತ್ತು ಯೋಜನೆಗಳು ನಿಮಗೆ ಸಹಕಾರಿಯಾಗತ್ತಾ ಅಥವಾ ಮತ್ತೇನಾದರೂ ಒಂದು ವಿಶೇಷವಾಗಿ ಜನರಿಗೆ ಏನೆಲ್ಲ ಮನವರಿಕೆ ಮಾಡಿಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಅಂತ?
100ಕ್ಕೆ 100 ಸಹಕಾರಿಯಾಗಿದೆ. ಆಗ ಗ್ಯಾರಂಟಿ ಕಾರ್ಡ್ ಅಂತ ಕೊಟ್ಟಿದ್ದಕ್ಕೆ ಜನ ಓಟ್ ಹಾಕಿದ್ದಾರೆ. ಈ ಗ್ಯಾರಂಟಿ 5 ಗ್ಯಾರಂಟಿನೂ ಜಾರಿಗೊಳಿಸಿದ್ದಾರೆ, ಅನುಷ್ಠಾನಕ್ಕೆ ತಂದಿದ್ದಾರೆ. 100% ನಮಗೆ ಅನುಕೂಲ ಆಗ್ತದೆ, ಅದರಲ್ಲೇನು ಎರಡು ಮಾತಿಲ್ಲ.
ಸೊ ಇದಿಷ್ಟು ಏನು ಸ್ಟಾರ್ ಚಂದ್ರು ಅವರ ಮಾತಾಗಿರ್ತಕ್ಕಂಥದ್ದು. ಅಂದರೆ ನನಗೆ ತುಂಬ ವಿಶ್ವಾಸ ಇದೆ, ಯಾಕಂತ ಹೇಳಿದ್ರೆ ಹೋದ ಕಡೆ ಎಲ್ಲವೂ ಕೂಡ ಉತ್ತಮ ರೆಸ್ಪಾನ್ಸ್ ಸಿಗ್ತಾ ಐತೆ, ನಾನು ಗೆದ್ದೇ ಗೆಲ್ತೀನಿ ಅನ್ನೋ ವಿಶ್ವಾಸದ ಮಾತುಗಳನ್ನ ಹಾಡ್ತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜೊನೆ ಜೊತೆ ಶಶಿಕುಮಾರ್ ದೊಡ್ಡಯ್ಯ, TV5 Kannada, Mandya.